ನಮಸ್ಕಾರ, ನಾನು ಸಂಗರಾಜ್ ವಾಲಿಕರ್. ಬಂಧುಗಳೇ, ನಾವು ಮೊನ್ನೆ ಇತ್ತೀಚೆಗೆ ಮಣೂರು, ಮಾಶಾಳ್ ಮಣೂರು ಅಂತ ಕೇಳಿರಬೇಕು, ಆ ಕಡೆ ಹೋಗಿದ್ವಿ. ಹೋದಾಗ ಅಲ್ಲಿ ಮಣೂರು ದೇವಸ್ಥಾನ ಇದೆ, ಅಲ್ಲಿ ಎಲ್ಲಮ್ಮ ದೇವಸ್ಥಾನ ಅಂತೇಳಿ ತುಂಬ ಪ್ರಸಿದ್ಧಿಯಾಗಿರ್ತಕ್ಕಂಥ ದೇವಸ್ಥಾನ ಅದು. ಆ ದೇವಸ್ಥಾನದ ಸುತ್ತ ದೊಡ್ಡ ದೊಡ್ಡ ಬಾವಿ ಹೊಡೆದಂಗೆ ಹೊಂಡಗಳು ಹೊಡೆದಿದ್ದಾರೆ ಅಲ್ಲಿ. ಯಾಕಂದರೆ ಭೂಮಿ ಭೀಮಾ ನದಿಯಲ್ಲಿ ನೀರಿಲ್ಲ. ನೀರು ಇರದೇ ಕಾರಣಕ್ಕಾಗಿ ಸುತ್ತಲೂ ರೈತರು, ರೈತ್ರಿಗೆ ನೀರು ಬೇಕಲ್ಲ, ರೈತ್ರಿಗೆ ನೀರು ಬೇಕು. ಮತ್ತು ಆ ದೇವಸ್ಥಾನಕ್ಕೆ ಬಂದಿರತಕ್ಕಂಥ ಜನರಿಗೆ ಅಲ್ಲಿ ತೊಳೆಯೋದಕ್ಕೆ, ಬಳಿಯೋದಕ್ಕೆ ಮತ್ತು ಬೊಗಣಿ ಅಂಥವು ಇಂಥವೆಲ್ಲ ತೊಳಿಲಿಕ್ಕೆ ಅವರಿಗೆಲ್ಲ ನೀರು ಬೇಕು. ಆ ನೀರಿಗಾಗಿ ಹೊಂಡ ಹೊಡೆದಿದ್ದಾರೆ, ಅದನ್ನು ನೀರನ್ನೇ ಬಳಸ್ತಾ ಇದ್ದಾರೆ. ಈಗ ಇವತ್ತು ಗುಲ್ಬರ್ಗದಲ್ಲಿ ಭಾರೀ ಮಳೆ ಅಂತ ಹೇಳ್ತಾ ಇರ್ತಾರೆ. ಗುಲ್ಬರ್ಗದಲ್ಲಿ, ಮಣೂರಿನಲ್ಲಿ ಮತ್ತು ಅಫ್ಜಲ್ಪುರ್ನಲ್ಲಿ ನಿನ್ನೆ ಏನೋ ಸ್ವಲ್ಪ ಆಗಿದೆ ಅಂತ. ಆದ್ರೂ ಭೀಮೆಯಲ್ಲಿ ನೀರಿಲ್ಲ. ನೀರಿಲ್ಲ ಅನ್ನೋದಕ್ಕೆ ಇದೊಂದು ಸಾಕ್ಷಿ ತೋರಿಸ್ತಾ ಇದ್ದೀನಿ. ಇತ್ತೀಚೆಗೆ ಪೂನಾದಲ್ಲಿ ಮಳೆಯಾಗಿದೆ ಅಂತ ಕೇಳಿದ್ದೀನಿ. ಪೂನಾದಲ್ಲಿ ಮಳೆಯಾದರೆ ಗುಲ್ಬರ್ಗಕ್ಕೆ ಬರುವ ಸಾಧ್ಯತೆಗಳಿದೆ. ಭೀಮಾ ನದಿಗೆ ನೀರು ಬರ್ತವೆ, ಕೃಷ್ಣಾ ನದಿಗೆ ಬಂದಿವೆ. ಎರಡು ದಿವಸ ಆಯ್ತು ಕೃಷ್ಣಾ ನದಿಗೆ ನಿನ್ನೆ ಮತ್ತು ಇವತ್ತು ಬಂದಿವೆ ಅಂತ ಕೇಳಿಸ್ತಾ ಇದೆ. ಇವತ್ತಿಗೂ ಭೀಮಾ ನದಿಯಲ್ಲಿ ಈಗ ನೋಡ್ರಿ ನೀರಿಲ್ಲ, ಸುಮ್ಮನೆ ಅಲ್ಲಲ್ಲಿ ಹರಿತಾ ಇದು ಮಾಡ್ತಾ ಇದ್ದಾರೆ. ಹೀಗಾಗಿ ಎಲ್ಲರೂ ಶೇರ್ ಮಾಡಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿರಿ.